ಅರ್ಜುನ್ ಅಥವಾ ಪರಶುರಾಮ್ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಉತ್ತರ ಕೊಡಿ. ಎಸ್, ಇವಾಗ ಎಲ್ಲರೂ ಅವತ್ತಾಗಿದ್ದ ಇನ್ಸಿಡೆಂಟ್ ಇಂದ ಮಾತಾಡ್ತಾ ಇರೋದೇನು ಹೇಳಿ, ಅಭಿಮಾನ ಇರಬೇಕು, ಅಂಧಾಭಿಮಾನ ಇರಬಾರ್ದು. ಏನ್ರಿ ಒಬ್ರನ್ನ ತುಳ್ಕೊಂಡು ತುಳ್ಕೊಂಡು ಓಡಾಡೋದು ಒಂದು ಅಭಿಮಾನನೇನ್ರಿ ಅಂತ ಪ್ರಶ್ನೆ ಕೇಳ್ತಾ ಇದ್ರು. ನಿಜ ಅಲ್ವಾ ಅದು? ಯಾವುದೋ ಒಂದು ಮರದ ಕೊಂಬೆ ಮೇಲೆ ಹತ್ತೋದು, ರೂಫ್ ಮೇಲೆ ಹತ್ತೋದು, ಅವೆಲ್ಲ ಯಾವ ಸೀಮೆ ಅಭಿಮಾನ? ಆಮೇಲೆ ಒಬ್ಬ ತುಳ್ದು ಕೆಳಗೆ ಬಿದ್ದು ಸತ್ತೋಗ್ತಾ ಇದ್ದಾನೆ ಉಸಿರುಗಟ್ಟೆ, ಅದ್ರ ಮೇಲೆ ನಿಂತ್ಕೊಂಡು RCB RCB ಅಂತ ಕಿರ್ಚೋದು, ಅವ್ರು ಯಾರನ್ನೋ ನೋಡೋಕ್ಕೆ ಖುಷಿ ಪಡೋದು.
ನಾನು ಹೋಗಿದ್ದೆ ಅಲ್ಲಿಗೆ. ನಾವು 18 ವರ್ಷದ ಕನಸು. ಎಷ್ಟೋ ಜನ ನಮ್ಗೆ ಹೆಂಗಂದ್ರೆ ನಾವು ಅದ್ರೊಳಗಡೆ ತುಂಬಾ ಇನ್ವಾಲ್ವ್ ಆಗ್ಬಿಟ್ಟಿದ್ವಿ.
ಅದು
ಇದ್ದಕ್ಕಿದ್ದಂಗೆ ಯಾರು
ಯುದ್ಧ ಗೆದ್ರ, ಇದರೊಳಗೆ ಗಡಿಯಲ್ಲಿ ಯುದ್ಧ ಗೆದ್ರ,
ಯುದ್ಧ ಗೆದ್ಬೇಕಂತ
ಅಲ್ಲ ರೀ, ಗಡಿಲಿ ಯುದ್ಧ ಗೆದ್ರ ಇಲ್ಲ ಯಾವನಾರ ಪಾಪ ಇದು ಇದಾಯ್ತಾ?
ಅಲ್ವಾ? ಕನ್ನಡದ ರೂಪದಲ್ಲಿ ನೋಡ್ತಾ ಇದ್ವಿ, ಕನ್ನಡದ ರೂಪದಲ್ಲಿ ನೋಡ್ತಾ ಇದ್ವಿ. ಲಕ್ಷಾಂತರ ಜನಗಳು.
ಒಂದ್ ನಿಮಿಷ, ಕನ್ನಡದವರು ತುಂಬಾ ಜನ ಇದ್ರೆ, ಕನ್ನಡದವ್ರು ತುಂಬಾ ಜನ ಇದ್ರೆ ನೀವು ಹೇಳ್ದಂಗೆ ನಾವು ಒಪ್ಕೋತಾ ಇದ್ವಿ. ಅಲ್ಲಿ
ಯಾರ್ಯಾರು ಯೂಟ್ಯೂಬ್ ಅಲ್ಲಿ ಏನಾನ ಇದು ರಿಲೀಸ್ ಆದ್ರೆ ನೀವು ಯಾರ್ಯಾರು ಕನ್ನಡದಿಂದ RCB support ಮಾಡ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ.
ಅಲ್ಲ ರೀ, ದುಡ್ಡುಗೋಸ್ಕರ ಆಟ ಆಡೋರ್ನ ಕರ್ಕೊಂಡ್ಬಂದ್ಬಿಟ್ಟು ನಾವು ಅಭಿಮಾನಿ ಅಭಿಮಾನಿ ಏನ್ರಿ ಹೇಳ್ಬೇಕು
ನಾವೆಲ್ಲ ಕನ್ನಡದ ಇದನ್ನ ಹೇಳಿಕೆ ಕೊಟ್ಟಾಗ ಯಾಕೆ ಇಷ್ಟು ಜನ ಸೇರಿಲ್ಲ ನೀವು RCB ಅವರು?
ಯಾವತ್ತು
ಇದು ಕಮಲಾಸನ್ ಹೇಳಿಕೆ ಕೊಟ್ಟಾಗ ಯಾಕೆ ಇಷ್ಟು ಜನ?
ಕನ್ನಡದಂತ ಕನ್ನಡದ ವಿರುದ್ಧ ತಾನೇ ಹೇಳ್ಕೊಟ್ಟ.
ಅದಕ್ಕೆಲ್ಲರೂ ಪರ ಮಾತಾಡ್ತಾರೆ, ಮಾತಾಡ್ತಾರೆ.
ಇಲ್ಲ ಇಲ್ಲ, ನೋಡಿ, RCB ಅವ್ರು ನೀವು ಆಲ್ಮೋಸ್ಟ್ ಹೇಳೋದು ಕೊಹ್ಲಿ ಅವರೆಲ್ಲ ಇದಾರೆ ಪರವಾಗಿಲ್ಲ, RCB match ಇನ ಅಭಿಮಾನಿ ಪರವಾಗಿಲ್ಲ, ಕನ್ನಡ ಇದೆ, ಕರ್ನಾಟಕದ ಟೀಮ್ ಅದು, ನಮ್ ಬೆಂಗಳೂರು
ಏನಕ್ಕೆ RCB ಏನಕ್ಕೆ ಇದು ಹೊಸದಲ್ಲ. ಮೇಡಮ್ ಅದರಲ್ಲಿ ಒಂದು ಸಾಂಗ್ ಮಾಡಿದಾರೆ, ನಾವು ಬೀಳಲ್ಲ ತಲೆ ಅದು ಬೇರೆ ಬೇರೆ ಲೆಕ್ಕಾಚಾರದಲ್ಲೆಲ್ಲ
ಅದ್ಯಾವುದೋ ಇದು ಬ್ರ್ಯಾಂಡ್, ವಿಸ್ಕಿ ಬ್ರ್ಯಾಂಡ್ ನ ಬ್ರ್ಯಾಂಡ್
ಇಲ್ಲ, ಅರುಣ್ ಅವರೇ ಮಾತಾಡೋಣ.
ಕುಡಿದೇರವ್ರು ಯಾರಿದ್ದಾರೆ?
ಬೇಡ ಹೇಳಿ.
ಕುಡಿದೇರವ್ರು
ಯಾಕೆ ಬಂದಿಲ್ಲ ಇವರು?
ಟಾಪಿಕ್ ಚೇಂಜ್ ಮಾಡ್ತಾರೆ.
ಇದೇ ಅಭಿಮಾನ ಕರ್ನಾಟಕದ ಪರ ಕನ್ನಡದ ಪರ ವಿರುದ್ಧವಾಗಿ ಯಾರು ಮಾತಾಡಿದಾಗ ಯಾಕೆ
ಯಾಕೆ ತೋರ್ಸಲ್ಲ ನೀವು?
ಸದಾ ಕಾಲ ಇದ್ದೇ ಇರುತ್ತೆ ಮೇಡಮ್, ರೂಪದಲ್ಲಿ ಇರುತ್ತೆ.
ಕಮಲಾಸನ್ ಹೋರಾಟ ಮಾಡ್ಬೇಕಾದ್ರೆ ಅಲ್ಲ, ಕಮಲಾಸನ್ ಹೋರಾಟ ಮಾಡ್ಬೇಕಾದ್ರೆ
ನಾವು RCB ಕೊಡ್ತಾ ಇಲ್ಲ ನಾವು.
ಅಲ್ಲ, ಕಮಲಾಸನ್ ಹೋರಾಟ, ಕಮಲಾಸನ್ ವಿರುದ್ಧ ಹೋರಾಟ ಮಾಡಿದಾಗ, ಕನ್ನಡ ಪರ ಹೋರಾಟ ಮಾಡಿದಾಗ ಯಾರು ಎಲ್ಲಿದ್ದೀರಾ ನೀವು?
ಯಾರು?
ಸುಮ್ಮನೆ
ಯಾರು?
ನೀನ್ ಹೇಳ್ಬೇಕು.
ನಮ್ಗೆ ಗೊತ್ತಿಲ್ಲ. ನಾನು RCB ಅಭಿಮಾನಿ. ಕಮಲ್ ಹಾಸನ್ ಯಾರು ನಮ್ಗೆ ಗೊತ್ತೇ ಇಲ್ಲ. ಯಾರು ಈ ತರ ನಾವ್ ಈ ತರ ನಾವ್ ಈ ತರ ಯಾರು ಅಂತ ಮಾತಾಡ್ಬಿಟ್ಟು ಬಿಟ್ಟಿ
ಅವನೊಂದು ಕನ್ನಡ ಗೊತ್ತಿಲ್ಲ ಅಂದ್ರೆ ಇನ್ನೇನು? ಅಲ್ಲ, ಅವನು ಹೇಳಿಲ್ಲ ಅಂದ್ಮೇಲೆ ಅವನ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ
ಅಲ್ಲ, ನೀವು ಕನ್ನಡದ್ದು RCB ಅಂತ ಹೇಳಿದ್ರಲ್ಲ, ಅದಕ್ಕೆ ನಾವು ಕ್ವಶನ್ ಕೇಳ್ತಾ ಇದೀವಿ.
ನಾವ್ ಇಲ್ಲಿಂದಲೇ ಕಿತ್ ಬಿಸಾಕ್ಬಿಡಿ.
ಕನ್ನಡದ ವಿಚಾರ ಆದಾಗ ಕನ್ನಡ ಭಾಷೆ ಇಲ್ಲ ರೀ.
ಕನ್ನಡದ ಬಗ್ಗೆ ಯಾವತ್ತ ಮಾತಾಡಿದ್ರು, ಇಲ್ಲಿಂದಲೇ ಕಿತ್ತಿ ಯಾರು ಅವರು? ಕಮಲ್ ಹಾಸನ್ ಯಾರು?
ಇದು ಭಾಷೆ ನೆಲ ಜಲದ ವಿಚಾರವಾಗಿ ಆದಾಗ ನೀವು ಬರ್ಬೇಕು
ಇದಲ್ಲ, ಅವ್ನಿಗೆ ಉತ್ತರ ಕೊಡ್ಬೇಕು. ತಾಯಿ ವಿಷಯಕ್ಕೆ ಅವ್ನಿಗೆ ಉತ್ತರ ಕೊಡ್ಬೇಕು.
ಗೊತ್ತಿಲ್ಲ, ಅವ್ನು ಯಾರು ಅಂತಾನೆ ಗೊತ್ತಿಲ್ಲ ನಮ್ಗೆ.
ಎಲ್ಲಾರು ಬೈತಾರೆ, ಬಿಟ್ಬಿಟ್ಯಾ ಕನ್ನಡದ ಬಗ್ಗೆ?
ಒಂದು ದುಃಖ ಏನ್ ಗೊತ್ತಾ? ಕೊಹ್ಲಿ ಅವರು ಇಲ್ಲಿ ಬಂದು RCB team ಇಲ್ಲಿಗೆ ಬಂದು 11 ಹೆಣ ಬಿದ್ದು ಎಲ್ಲ ಹೋದ್ಮೇಲೆ ಎಲ್ಲರೂ ಕೂಡ ದುಃಖದಲ್ಲಿದ್ರು.
ಬೈತಾರಲ್ಲ, ನಾವು ತಲೆಯಿಂದಾನೇ ಅವ್ರ ಎತ್ತಿ ಬಿಸಾಕ್ಬಿಟ್ಟಿದೀವಿ, ಅವ್ರಿಗೆ ಬಿಟ್ಟು.
ಹೋದ್ಮೇಲೆ ಒಂದ್ ಅದ್ರ ಬಗ್ಗೆ ಕಾಮೆಂಟ್ ಹಾಕ್ಲಿಲ್ವಲ್ಲ ಅಂತ ದುಃಖ.
ದುಃಖ ಇದೆ.
ಹಿಂಗಾಯ್ತಲ್ಲ ಅನ್ನೋದು ಎಲ್ಲ
ಕೊಹ್ಲಿ ಹಾಕ್ಬೋದಾಯ್ತಲ್ಲ, ಎಲ್ಲ ಹಾಕಿದ್ದಾರೆ.
ನೋಡಿ ಇನ್ಸ್ಟಾಗ್ರಾಮ್
ಏನಂತ ಹಾಕಿದ್ದಾರೆ?
ಏನ್ ಹಾಕಿದ್ದಾರೆ?
ಹಾಕಿದ್ದಾರೆ.
ಏನಂತ?
ಅದಕ್ಕೆ ಹೇಳೋದು ಒಂದ್ ಸ್ವಲ್ಪ ಆಕ್ಟಿವೇಟ್ ಆಗಿರ್ಬೇಕು. ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದಾರೆ, ರೀಟ್ವೀಟ್ ಮಾಡಿದ್ದಾರೆ, RCB management ಅವ್ರು ಹಾಕಿದ್ದಾರೆ.
ಸಾಂತ್ವನ ಹೇಳೋರಾ? ಏನ್ ಹೇಳೋರು? ಸಾಂತ್ವನ ಎಲ್ಲ ಹೇಳೋರೆ?
ಟೀಮ್ ಅಷ್ಟೇ, ಕೋಟಿ
ಎಲ್ಲಿ ಹೇಳೋರು ಸಾಂತ್ವನ? ಯಾವನ ಕೊಹ್ಲಿ
ಅಲ್ಲಿ ಜನಗಳಿಗೆ ಒಂದು ನಿಮಿಷ ನೋಡಿ, ಅಲ್ಲಿ ಬಂದಿರೋ ಜನಗಳಿಗೆ ಸರ್ಕಾರದ ಕಡೆಯಿಂದ
ಸಂತಾಪ ಸೂಚಿಸಿರೋ ಬಗ್ಗೆ ಮಾತ್ರ ಸಂತಾಪ ಸೂಚಿಸಿದ್ರೆ ಮಾತ್ರ ಮಾತಾಡಿ.
ಮಾತಾಡಿ ಅಷ್ಟೇ. ಏನಾದ್ರು ಮಾಡ್ಕೊಟ್ಟಿದ್ದಾರಾ?
ಇನ್ಸ್ಟಾಗ್ರಾಮು ಅದಲ್ಲ, ಸಂತಾಪ ಸೂಚಿಸಿದ ಅಷ್ಟ್ ಮಾತ್ರ ಕೇಳಿ.
ಸಾವಿರಾರು ಕೋಟಿ ಅವ್ನು ತಿಂತಾನೆ. ನಮ್ಮವರು ಹೋಗಲ್ಲ, ಬೆಳೆಸ್ತಾ ಇದೀವಿ.
ನೀವು ತಲೆ ಮೇಲೆ
ಹುಡುಗರು ಹುಡುಗಾಟಿಕೆ ಅಂತ ಹೇಳ್ಬೋದು.
ಕಳ್ಕೊಂಡವ್ರಿಗೆ ಗೊತ್ತು ರೀ ಪಾಪ.
ಹುಡುಗ್ರು ಹುಡುಗಾಟಿಕೆ ಎಲ್ಲ ಮೇಡಮ್, ತಾತತ್ತಿರೋ ಅಂದ್ರೆ
ಅವ್ರು
ಕಳ್ಕೊಂಡವ್ರಿಗೆ ಗೊತ್ತು ಪಾಪ, ಕಳ್ಕೊಂಡವ್ರಿಗೆ ಗೊತ್ತು.
ನಾನು ಆಟೋ ಹಿಂದ್ಗಡೆ ಒಂದು ಬೋರ್ಡ್ ಹಾಕಿದ್ದೀನಿ, ನೀವು RCB Jersey ಹಾಕಿದ್ರೆ ಉಚಿತ ಪ್ರಯಾಣ ಅಂದ್ಬಿಟ್ಟು. ತಾತಪ್ಪ 3-4 ಜನ ಮೊಮ್ಮಕ್ಕಳು ನಿಂತ್ಕೊಂಡು ನೋಡ್ತಾ ಇರ್ತಾನೆ, ಸೂಪರ್ ಮಗ ಜೈ RCB ಅಂತ.
ನೀನು ಯಾರ ಶಾಲಾ ಮಕ್ಕಳಿಗೆ, ವಯಸ್ಸಾದ ಗರ್ಭಿಣಿಯವ್ರು ಕೊಡು ನೀನು.
ಅಂದ್ರೆ ಅವ್ರ ಬುದ್ಧಿ ಇಲ್ದಾರ ಅವರ
ಈ RCB ಬೆಳ್ಸಕ್ಕೆಲ್ಲ ಬೇಡ, ಬೇಡ.
ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ನನ್ನ ಗಾಡಿಲಿ ಹೆಣ್ಮಕ್ಳಿಗೆ ಪ್ಯಾಡ್ ಸಿಕ್ಕಿದ್ದೀನಿ, ಸ್ಯಾನಿಟರಿ ಪ್ಯಾಡ್ ಸಿಕ್ಕಿದ್ದೀನಿ.
ದರ್ದಿದ್ದೆ ಬರ್ತಾರವ್ರು, ದರ್ದೈತೆ ಬರ್ತಾರೆ ಫ್ಯಾನ್ಸ್.
ನಾನು ಒಂಥರ ಸಮಾಜ ಸೇವಕನೇ,
ಬ್ರದರ್, ಒಂದ್ ತಿಳ್ಕೊಳ್ಳಿ brother,
ನಿಮ್
ಮಾಡೆಲ್ಲ ತಂದ್ರು
brother,
ಮಾಡೋ
ಹೇಳ್ಕೊಂತ ಇಲ್ಲ ನಾನು.
brother, madam,
ಇವ್ರಿಗೆಲ್ಲ ಬೇಡ.
ಬೇಕಾದ್ರೆ ಗಾಡಿ ನೋಡಿ madam, sanitary pad ಸಿಕ್ಕಿದ್ದೀನಿ ನನ್ನ ಗಾಡಿಲಿ.
brother, madam, ಕೇಳಿ ಬ್ರದರ್, ಮೇಡಮ್ ಒಂದ್ ಮಾತು ಹೇಳಿದ್ರು, ಅಭಿಮಾನ ಇರ್ಬೇಕು, ಅಂಧಾಭಿಮಾನ ಇರ್ಬಾರ್ದು.
ಅಂಧಾಭಿಮಾನ
ನಿಮ್ದು
ನೀನೇ
ಇರಬಾರ್ದು ಅನ್ಕೊಳ್ಳಿ, ಏನಾದ್ರು ಅನ್ಕೊಳ್ಳಿ ಸರ್.
ಅಂಧಾಭಿಮಾನನೇ ಇದು, over acting ಇದು, ಓವರ್ ಆಕ್ಟಿಂಗ್ ಇದು.
ನಾವು RCB ಅಭಿಮಾನಿಗಳು ಹಿಂಗೆ, ನಾವು RCB ಅಭಿಮಾನಿಗಳು ಹಿಂಗೆ.
ಇಲ್ಲ ಇಲ್ಲ, ಹಂಗ್ ಮಾತಾಡ್ಬೇಡಿ. ಇಲ್ಲ ಇಲ್ಲ.